ಕೊಳಗಲ್ಲು ವಿಮಾನ ನಿಲ್ದಾಣಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಬಂದಿಳಿದಿದ್ದಾರೆ. ಬಳ್ಳಾರಿಯ ಕೊಳಗಲ್ಲು ಏರ್ಪೋರ್ಟ್ಗೆ ಡಿಸಿಎಂ ಡಿಕೆ ಶಿವಕುಮಾರ್ ಆಗಮಿಸಿದ್ದಾರೆ. ಡಿಕೆ ಶಿವಕುಮಾರ್ಗೆ ಬಳ್ಳಾರಿ ಜಿಲ್ಲಾಡಳಿತದಿಂದ ಸ್ವಾಗತವನ್ನ ಕೋರಲಾಗಿದೆ. ಮೃತ ರಾಜಶೇಖರ್ ರೆಡ್ಡಿಯ ಮನೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಆಗಮಿಸುತ್ತಾರೆ. ನಾಗೇಂದ್ರ, ಶಾಸಕ ಭರತ್ ರೆಡ್ಡಿ ಸೇರಿದಂತೆ ಹಲವರು ಭಾಗಿಯಾಗಿದ್ದಾರೆ. ಈಗಾಗಲೇ ಕೊಳ್ಳಗಲ್ಲು ವಿಮಾನ ನಿಲ್ದಾಣಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಬಂದಿಳಿದಿದ್ದಾರೆ. ಹಾಗಾಗಿ ಡಿಕೆ ಶಿವಕುಮಾರ್ ಅವರಿಗೆ ಬಳ್ಳಾರಿ ಜಿಲ್ಲಾಡಳಿತದಿಂದ ಸ್ವಾಗತವನ್ನು ಕೂಡ ಕೋರಲಾಗಿದೆ. ಮೃತ ರಾಜಶೇಖರ್ ರೆಡ್ಡಿಯ ಮನೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಭೇಟಿಯನ್ನ ಕೊಡ್ತಾರೆ. ರಾಜಶೇಖರ್ ಅವರ ಕುಟುಂಬದ ಜೊತೆಗೆ ಮಾತನಾಡಿ ಸಾಂತ್ವನವನ್ನ ನೀಡ್ತಾರೆ. ಮೊದಲನೆಯ ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು, ಡಿಸಿಎಂ ಡಿಕೆ ಶಿವಕುಮಾರ್ ಈಗಾಗಲೇ ಕೊಳಗಲ್ಲು ವಿಮಾನ ನಿಲ್ದಾಣಕ್ಕೆ ಎಂಟ್ರಿ ಆಗಿದ್ದಾರೆ. ಹಾಗಾಗಿ ಬಳ್ಳಾರಿಯ ಜಿಲ್ಲಾಡಳಿತದಿಂದ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಭರ್ಜರಿಯಾಗಿ ಸ್ವಾಗತವನ್ನ ಕೂಡ ನೀಡಲಾಗಿದೆ. ಹೂಗುಚ್ಛವನ್ನ ನೀಡಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಬಳ್ಳಾರಿಗೆ ಬರಮಾಡಿಕೊಂಡಿದ್ದಾರೆ. ಮೃತ ರಾಜಶೇಖರ್ ರೆಡ್ಡಿಯ ಮನೆಗೆ ಡಿಕೆ ಶಿವಕುಮಾರ್ ಎಂಟ್ರಿ ಕೊಡ್ತಾರೆ. ಕುಟುಂಬದ ಜೊತೆಗೆ ಮಾತನಾಡ್ತಾರೆ. ನಾಗೇಂದ್ರ ಹಾಗೆ ಶಾಸಕ ಭರತ್ ರೆಡ್ಡಿ ಸೇರಿದಂತೆ ಹಲವರು ಕೂಡ ಅಲ್ಲಿ ಭಾಗಿಯಾಗಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು, ಕೊಳಗಲ್ ವಿಮಾನ ನಿಲ್ದಾಣಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಬಂದಿದ್ದಾರೆ. ಬ್ಯಾನರ್ ವಿಚಾರದಲ್ಲಿ ಬಳ್ಳಾರಿಯಲ್ಲಿ ನಡೆದಿರುವಂತಹ ಜೋರಾದ ಗಲಾಟೆ, ರೆಡ್ಡಿ ಬೆಂಬಲಿಗರ ನಡುವೆ ಆಗಿರುವಂತಹ ಬಡಿದಾಟ, ಹೊಡೆದಾಟ, ಕಲ್ಲು ತೂರಾಟ, ಅದಾದ ನಂತರದಲ್ಲಿ ಓರ್ವ ಕಾಂಗ್ರೆಸ್ ಕಾರ್ಯಕರ್ತನ ಸಾವು. 25 ವರ್ಷದ ರಾಜಶೇಖರ್ ರೆಡ್ಡಿ ಸಾವನ್ನಪ್ಪಿದ್ರು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಮೃತ ಕಾರ್ಯಕರ್ತ ರಾಜಶೇಖರ್ ಮನೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಭೇಟಿ ಕೊಡ್ತಾರೆ. ಬಳ್ಳಾರಿಯ ಹುಸೇನ್ ನಗರದಲ್ಲಿ ಇರುವಂತಹ ರಾಜಶೇಖರ್ ಮನೆ, ರಾಜಶೇಖರ್ ಕುಟುಂಬಸ್ಥರಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಈಗ ಸಾಂತ್ವನ ನೀಡ್ತಾ ಇದ್ದಾರೆ. ನಾಗೇಂದ್ರ, ಶಾಸಕ ಭರತ್ ರೆಡ್ಡಿ ಸೇರಿದಂತೆ ಸಾಕಷ್ಟು ಜನ ಇವರ ಜೊತೆಗೆ ಭಾಗಿಯಾಗಿದ್ದಾರೆ. ಮೃತ ಕಾರ್ಯಕರ್ತ ರಾಜಶೇಖರ್ ಮನೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಭೇಟಿ ಕೊಟ್ಟಿದ್ದಾರೆ. ಬಳ್ಳಾರಿಯ ಹುಸೇನ್ ನಗರದಲ್ಲಿರುವಂತಹ ರಾಜಶೇಖರ್ ಮನೆ. ಇನ್ನು ಕಾಂಗ್ರೆಸ್ ಕಾರ್ಯಕರ್ತ ಮೊನ್ನೆ ನಡೆದಿರುವಂತಹ ಗಲಾಟೆಯಲ್ಲಿ ಸಾವನ್ನಪ್ಪುತ್ತಾರೆ. ಅವರ ಮನೆಗೆ ಈಗ ಡಿಸಿಎಂ ಡಿಕೆ ಶಿವಕುಮಾರ್ ಭೇಟಿ ಆಗುತ್ತಾರೆ. ಅವರ ಕುಟುಂಬದ ಜೊತೆಗೆ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ರಾಜಶೇಖರ್ ಅವರ ಪೋಷಕರ ಜೊತೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಮಾತನಾಡ್ತಾ ಇರುವಂತಹ ದೃಶ್ಯವನ್ನ ಗಮನಿಸ್ತಾ ಇರಬಹುದು. ಎರಡನೆಯ ಫೋಟೋದಲ್ಲಿ ನೀವೇನ್ ಗಮನಿಸ್ತಾ ಇದ್ದೀರಾ, ಗುಂಡೇಟಿಗೆ ಬಲಿಯಾದಂತಹ ರಾಜಶೇಖರ್ ಅವರೇ. ಸದ್ಯ ಮೊದಲನೆಯ ದೃಶ್ಯದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಕುಟುಂಬದವರನ್ನ ಭೇಟಿಯಾಗಿ ಮಾತನಾಡ್ತಾ ಇದ್ದಾರೆ. ಅವರಿಗೆ ಸಾಂತ್ವನವನ್ನ ಹೇಳುವಂತಹ ಕೆಲಸವ ಡಿಸಿಎಂ ಡಿಕೆ ಶಿವಕುಮಾರ್ರಿಂದ ಆಗ್ತಾ ಇದೆ. ಒಂದು ಕಡೆ
ಎಷ್ಟು ನಿಮ್ಗೆ? ಎಷ್ಟು ಇಬ್ರು ಮಕ್ಕಳ?
ಹ್ಞೂ ಸರ್, ನನಗಿಬ್ರು ಗಂಡು ಮಕ್ಕಳು, ಇಬ್ರು ಹೆಣ್ಮಕ್ಳು ಸರ್. ಇವಾಗ ಆತ ದೊಡ್ಡ ಆತ ಸರ್ ಇದಾಗಿರೋದು.
ನೀನೇನು ಮಾಡ್ತೀಯಾ?
ಸರ್, ಕ್ಯಾಮ್ರಾಯಿಂದ ಬನ್ನಿ.
ಇಲ್ಲಿ ಜಬ್ಬೆ ಅಂಗಡಿ ಇತ್ತು ಸರ್ ಸಣ್ಣದು, ಅದೇ ನೋಡ್ಕೊಂತಾನೆ ಸರ್. ಅಮ್ಮ ತಮ್ಮ ಇಬ್ಬರು ನೋಡ್ಕೊಂತಾರೆ.
ಇವಳು ಒಂದು ಕಾರ್ಪೊರೇಷನ್ ಕೆಲಸ ಕೊಡ್ತಾಯಿದೆ ಸರ್ ನಮ್ಮ.
ಓಕೆ, ಮಾತಾಡ್ತೀನಿ. ನಮ್ಮ ಇಲ್ಲ, ಇವೆಲ್ಲ ಇದಾರೆ, ಎಲ್ಲರ ಮುಂದೆ ಬೇಡ, ಮಾತಾಡ್ತೀನಿ.
ನನಗೆ ಇದೊಂದು ಮಾಡಿಕೊಡ್ರಿ ಸರ್, ನೀವು ಪುಣ್ಯ ಬರ್ತೈತೆ ಸರ್ ನಿಮಗೆ.
Sir, please.
ಎಷ್ಟು ನಿಮ್ಗೆ? ಎಷ್ಟು, ಇಬ್ಬರು ಮಕ್ಕಳ?
ಹ್ಞೂ ಸರ್, ನನಗಿಬ್ರು ಗಂಡು ಮಕ್ಕಳು, ಇಬ್ರು ಹೆಣ್ಮಕ್ಳು ಸರ್. ಇವಾಗ ಆತ ದೊಡ್ಡ ಆತ ಸರ್ ಇದಾಗಿದೆ.
ನೀನೇನು ಮಾಡ್ತೀಯಾ?
ಸರ್, ಕ್ಯಾಮ್ರಾಯಿಂದ ಬನ್ನಿ.
ಇಲ್ಲಿ ಜಬ್ಬೆ ಅಂಗಡಿ ಇತ್ತು ಸರ್ ಸಣ್ಣದು, ಅದೇ ನೋಡ್ಕೊಂತಾನೆ ಸರ್. ಅಮ್ಮ ತಮ್ಮ ಇಬ್ಬರು ನೋಡ್ಕೊಂತಾರೆ.
ಇವಳು ಒಂದು ಕಾರ್ಪೊರೇಷನ್ ಕೆಲಸ ಕೊಡ್ತಾಯಿದೆ ಸರ್ ನಮ್ಮ.